ನಮಸ್ತೆ. ಈ ದಿನ ಮಹಾಬೋಧಿ ಸೊಸೈಟಿ ಗಾಂಧಿನಗರ ಬಹಳಷ್ಟು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮದ ಬಗ್ಗೆ ಹೇಳಿ.
ಇವತ್ತು ಇಲ್ಲಿ ಕಾರ್ಯಕ್ರಮ ಇದ್ದಿದ್ದು ಇಂಟರ್ಫೇತ್ ಡೈಲಾಗ್. ಇದರಲ್ಲಿ ಟಾಪಿಕ್ ಇದ್ದಿದ್ದು ಪೀಸ್ ಬಿಯಾಂಡ್ ಬಾರ್ಡರ್ಸ್. ಯಾವ ರೀತಿ ನಾವು ದೇಶದಲ್ಲಿ ಅಥವಾ ವಿದೇಶದಲ್ಲಿ, ಇಡೀ ವಿಶ್ವದಲ್ಲಿ ಅಶಾಂತಿ ವಾತಾವರಣ ಇದೆಯೋ, ಆ ನೆಲೆ, ಆ ಬ್ಯಾಕ್ಗ್ರೌಂಡ್ ಅಲ್ಲಿ ನಾವು ಯಾವ ರೀತಿ ವಿಶ್ವ ಶಾಂತಿಗೋಸ್ಕರ ಏನ್ ಮಾಡ್ಬೋದು ಅಂತ ಈ ಇಂಟರ್ಫೇತ್ ಡೈಲಾಗ್ ಇತ್ತು. ಇಲ್ಲಿ ಬೇರೆ ಬೇರೆ ಧರ್ಮದ ಧರ್ಮಗುರುಗಳು ಎಲ್ಲರೂ ಬಂದಿದ್ರು. ಮಹಾಬೋಧಿ ಸೊಸೈಟಿ ಇದನ್ನ ಆರ್ಗನೈಸ್ ಮಾಡಿದ್ರು. ನಾನು ಒಂದ್ ಮಾತು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನು ಜೈನ ಸಮಣಿ ಡಾಕ್ಟರ್ ಸುಯಶ್ ನಿಧಿ, ಜೈನ ಧರ್ಮನ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಸೊ ಪ್ರತಿಯೊಂದು ಧರ್ಮದಲ್ಲೂ ಇದೇ ಹೇಳೋದು, ಅಹಿಂಸಾ, ಸತ್ಯ, ಅಚೌರ್ಯ, ಬ್ರಹ್ಮಚರ್ಯ ಮತ್ತೆ ಅಪರಿಗ್ರಹ, ಈ ಪಂಚ ಶಿಕ್ಷೆಗಳು ಎಲ್ಲ ರಿಲಿಜನ್ ಅಲ್ಲೂ ಎಲ್ಲ ಧರ್ಮದಲ್ಲೂ ಈ ಪಂಚ ಶಿಕ್ಷೆಗಳು ಸಾಮಾನ್ಯ. ಯಾಕಂದ್ರೆ ಇದೆಲ್ಲ ವೈಶ್ವಿಕ, ಯೂನಿವರ್ಸಲ್. ಯಾವುದೇ ಧರ್ಮನ ಇಟ್ಕೊಂಡು ನೋಡಿದ್ರು ಎಲ್ಲದರಲ್ಲೂ ಈ ಶಿಕ್ಷೆಗಳು ಕಾಣಿಸುತ್ತೆ. ಅದರಲ್ಲಿ ಇಂಟೆನ್ಸಿಟಿಯಲ್ಲಿ ಡಿಫ್ರೆನ್ಸ್ ಇರ್ಬೋದು, ಅಂತರ ಇರ್ಬೋದು, ಯಾರು ಯಾವ ಲೆವೆಲ್ ಅಲ್ಲಿ ಅದನ್ನ ಪಾಲನೆ ಮಾಡ್ತಾರೋ. ಆದ್ರೆ ನಾನು ಇಲ್ಲಿ ಈ ಪ್ಲಾಟ್ಫಾರ್ಮ್ ಮೇಲೆ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾವು ಬರೀ ಥಿಯರಿ ಹೇಳೋದ್ ಬಿಟ್ಟು ಬಿಟ್ಟು ಪ್ರಾಕ್ಟಿಕಲಿ ನಾವು ಯಾವ ರೀತಿ ನಮ್ಮ ಜೀವನಕ್ಕೋಸ್ಕರ, ನಮ್ಮ ಸಮಾಜಕ್ಕೋಸ್ಕರ, ದೇಶಕ್ಕೋಸ್ಕರ, ವಿಶ್ವಕ್ಕೋಸ್ಕರ ನಮ್ದು ಏನು ಯೋಗದಾನ ಇದೆಯೋ, ನಮ್ಮ ಕಾಂಟ್ರಿಬ್ಯೂಷನ್ ಏನಿದೆಯೋ, ಅದ್ರ ಬಗ್ಗೆ ನಮ್ಗೆ ವಿಚಾರ ಮಾಡ್ಬೇಕು. ಬರೀ ಮಾತುಗಳು ಆಡ್ದಲೆ ಪ್ರಾಕ್ಟಿಕಲಿ ಕೂಡ ನಾವು ಪ್ರತಿಯೊಬ್ಬರು ವಿಶ್ವ ಶಾಂತಿಗೋಸ್ಕರ, ಶಾಂತಿಯನ್ನ ಸ್ಪ್ರೆಡ್ ಮಾಡೋಕ್ಕೋಸ್ಕರ ಅಂಬಾಸಿಡರ್ಸ್ ಆಗೋ ತರ ಮಾಡ್ಬೇಕು. ಈ ರೀತಿ ನಮ್ಮ ಜೀವನದಲ್ಲಿ ಮುಂದುವರಿಬೇಕು ಅಂತ ನಾನೊಂದು ಉದ್ದೇಶ ಇಟ್ಕೊಂಡು ಬಂದಿದ್ದೀನಿ.
ನೋಡಿ, ಇದೇ ಸಂದರ್ಭದಲ್ಲಿ ನೀವು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀನಿ. ನೋಡಿ, ಒಂದು ಜೈನ ಧರ್ಮ ಆಗ್ಲಿ, ಬೌದ್ಧ ಧರ್ಮ ಆಗ್ಲಿ, ಮತ್ತೊಂದು ಬಹಳಷ್ಟು ಧರ್ಮಗಳಿವೆ. ಹೊರದೇಶದಲ್ಲಿ ಬಹಳ ಇಷ್ಟಪಟ್ಟು ಅದು ಬಹಳ ಕಣ್ಣು ಕೊಟ್ಕೊಂಡು ಆ ಧರ್ಮನ ಪಾಲಿಸ್ತಾರೆ. ನಮ್ಮ ಭಾರತ ದೇಶದಲ್ಲಿ ಬರೀ ಮಾತಾಡೋದು, ಬರೀ ಸುಮ್ಮನೆ ಕಾಲಹರಣ ಮಾಡೋದು, ನಮ್ಮ ಭಾರತ ದೇಶದಲ್ಲಿ ಈ ಧರ್ಮಗಳನ್ನ ಪಾಲಿಸ್ಕೊಂಡು ಹೋಗೋ ತರ ಏನಾದ್ರು ಮುಂದಿನ ದಿನಗಳಾಗುತ್ತಾ, ಈಗಾಗುತ್ತಾ, ಅದು ಯಾವ ರೀತಿ ಹೇಳಿ ಅಮ್ಮ?
ಆಕ್ಚುಲಿ ಭಾರತದಲ್ಲಿ ಜನರಿಗೆ ಅನ್ಸುತ್ತೆ ಕಡಿಮೆ ಧರ್ಮ ಮಾಡ್ತಿದ್ದಾರೆ ಅಥವಾ ಧರ್ಮ ಆಚರಣೆ ಕಡಿಮೆ ಆಗ್ತಿದೆ ಅಂತ ಜನರಿಗೆ ಅನ್ನಿಸ್ತಾ ಇದೆ. ಕೆಲವರಿಗೆ ಈ ರೀತಿನೂ ಅನ್ಸುತ್ತೆ, ವೆಸ್ಟರ್ನ್ ಕಲ್ಚರ್, ಪಾಶ್ಚಾತ್ಯ ಸಂಸ್ಕೃತಿ ಪ್ರಭಾವ ಜಾಸ್ತಿ ಆಗ್ತಾ ಇದೆ ಅಂತ ಅನ್ನಿಸ್ತಿದೆ ಜನರಿಗೆ. ಆದ್ರೆ ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದ್ರೆ ಗೊತ್ತಾಗುತ್ತೆ, ಜಾಸ್ತಿ ಎಷ್ಟೋ ಜನ ಮಾಂಕ್ಸ್ ಆಗ್ತಿದ್ದಾರೆ, ಎಷ್ಟೋ ಜನ ದೀಕ್ಷೆ ತಗೊಂತಾ ಇದ್ದಾರೆ, ಧರ್ಮದ ಮಾರ್ಗವನ್ನ ಅಳವಡಿಸ್ಕೊಂತಾ ಇದ್ದಾರೆ. ಮತ್ತೆ ಜನರು ಅವರ ಸಂಸಾರನ ತ್ಯಾಗ ಮಾಡ್ಬಿಟ್ಟು ಧರ್ಮದ ಮಾರ್ಗಕ್ಕೆ ನಡೀತಾ ಇದ್ದಾರೆ. ಯಾಕಂದ್ರೆ ಈ ಧರ್ಮನೇ ನಮ್ಗೆ ಸುರಕ್ಷೆಯನ್ನು ಕೊಡುತ್ತೆ. ಜನರಿಗೆ ಅನ್ನಿಸ್ಬೋದು, ಮನೆ ಮಠ ಎಲ್ಲ ಸುರಕ್ಷೆ ಕೊಡುತ್ತೆ, ಆದ್ರೆ ಆಕ್ಚುಲ್ ಸುರಕ್ಷೆ ಕೊಡೋದು ಧರ್ಮ. ಹಂಗಾಗಿ ಈ ಧರ್ಮ ಸಂಸ್ಕೃತಿನೇ ನಮಗೆ ಸುರಕ್ಷೆ ಕೊಡ್ತಾ ಇರೋದು. ಮತ್ತೆ ಭಾರತೀಯ ಸಂಸ್ಕೃತಿಯಲ್ಲಿ ಧರ್ಮ ಇರೋದ್ರಿಂದಾನೇ ನಾವೆಲ್ಲರೂ ಇನ್ನೂ ಎಷ್ಟು ಚೆನ್ನಾಗಿ ನಡೀತಾ ಇದ್ದೀವಿ. So I am very much proud to be an Indian. Bharat ಸಂಸ್ಕೃತಿಯಲ್ಲಿ ಈ ರೀತಿ ಧರ್ಮಗಳಿದೆ ಮತ್ತೆ ಧರ್ಮ ಭಾವನೆಗಳಿದೆ. ಅದಕ್ಕಾಗಿನೇ ನಾವೆಲ್ಲರೂ ಪೀಸ್ ಲವರ್ಸ್ ಅಂತ ಹೇಳ್ಬೋದು. ಭಾರತದಲ್ಲಿ ಯಾವುದೇ ಧರ್ಮನ ಎತ್ಕೊಂಡು ನೋಡಿ, ಎಲ್ರೂ ಪೀಸ್ ಲವರ್ಸ್ ಇರೋದು, ಎಲ್ರೂ ಅಹಿಂಸೆನೇ ಮುಂದುವರಿಸ್ತಾರೆ.
ನೋಡಿ, ನೀವು ಗಮನಿಸ್ಕೊಂಡು ಬರ್ತಾ ಇದ್ರೆ ಇದೇ ಸ್ವಾತಂತ್ರ್ಯ ಉದ್ಯಾನವನ ಫ್ರೀಡಂ ಪಾರ್ಕ್ ಅಲ್ಲಿ ಒಂದು 2 months, 1.5, 2 months back ತಮ್ಮ ಜೈನ ಧರ್ಮದವರು ಒಂದು ಅದ್ಭುತವಾದ ಕಾರ್ಯಕ್ರಮ ಬಂದ್ರು ಸರ್. ನಮ್ಮ ತಮ್ಮ ಧರ್ಮ, ಬೇರೆ ಧರ್ಮ ಎಲ್ಲರೂ ಸೇರ್ಕೊಂಡು ಒಗ್ಗಟ್ಟು ಪ್ರದರ್ಶನ ಮಾಡಿ ಒಂದು ಒಳ್ಳೆ ಸಂಭ್ರಮಾಚರಣೆ ಮಾಡಿದ್ರು. ನೋಡಿ, ಅವ್ರು ಏನ್ ಕೊಟ್ರೋ ಬಿಟ್ರೋ ಗೊತ್ತಿಲ್ಲ ನಮ್ಗೆ. ಆ ಬಿಸಿಲಲ್ಲಿ ಒಂದು ಕುಡಿಯಕ್ಕೆ ಒಂದು ಗ್ಲಾಸ್ ನೀರ್ ಕೊಟ್ರಲ್ಲ, ತಂಪಾದ ನೀರು. ಆ ಒಂದು ಕಾರ್ಯಕ್ರಮದ ಬಗ್ಗೆ ಹೇಳಿ ಮೇಡಮ್. ಬಹಳ ಸಂತೋಷ ಪಡ್ತೀವಿ ನಾವೆಲ್ಲ ನಿಮ್ಮ ಕಾರ್ಯಕ್ರಮದ ಬಗ್ಗೆ. ಜೈನ ಧರ್ಮದ ಕಾರ್ಯಕ್ರಮ ಬಹಳ ಪಾಸಿಟಿವ್ ಗೊತ್ತಾ, ಅದ್ರ ಬಗ್ಗೆ ಹೇಳಿ ಮೇಡಮ್, ಹೇಳಿ ma'am.
ಈ ಸಮ್ಮರ್ ವೆಕೇಶನ್ ಅಲ್ಲಿ ಒಂದು ಶಿಬಿರ ನಮ್ಮ ಗುರುಗಳ ಸಾನ್ನಿಧ್ಯದಲ್ಲಿ ಆಗಿತ್ತು, ಪಾರ್ಶ್ವ ಲಬ್ಧಿಧಾಮಲ್ಲಿ. 79ನೇ ಸಮ್ಮರ್ ವೆಕೇಶನ್ ಶ್ರೀ ಜಮಲ್ ಜೈನ್ ಸಂಸ್ಕಾರ ಶಿಬಿರ. ಆಗ ನಾವು ಫ್ರೀಡಂ ಪಾರ್ಕ್ ಇಂದ ಒಂದು ಅಹಿಂಸಾ ಏವಂ ಪರ್ಯಾವರಣ ಸುರಕ್ಷಾ ರ್ಯಾಲಿ, ಅಂದ್ರೆ non violence and environment protection rally ಮಾಡಿದ್ವಿ. ಶಿಬಿರದಲ್ಲಿ ಇಡೀ ಭಾರತದಿಂದ 13 ರಾಜ್ಯಗಳಿಂದ ಜನ ಬಂದಿದ್ರು ಶಿಬಿರದಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿ ಜ್ಞಾನಾರ್ಜನೆ ಮಾಡೋಕ್ಕೋಸ್ಕರ. ಸೊ ರಾಜ್ಯದಲ್ಲಿ ಬೆಂಗಳೂರು ಸಿಟಿಯಲ್ಲಿ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋಕ್ಕೋಸ್ಕರ ಅವರಿಗೆಲ್ಲ ನಾವು ಬೋಧನೆ ಕೊಟ್ಟಿದ್ವಿ. ಹಂಗಾಗಿ ಈ ರೀತಿ ಕಾರ್ಯಕ್ರಮಗಳು ಟೈಮ್ ಟು ಟೈಮ್ ನಡೀತಾ ಇರುತ್ತೆ.
ಇದೇ ಸಂದರ್ಭದಲ್ಲಿ ನೀವು ಪ್ರಶ್ನೆ ಕೇಳೋದಕ್ಕೆ ಇಷ್ಟಪಡ್ತೀವಿ. ತಾವು ಗಮನಿಸ್ಕೊಂಡು ಬರ್ತಾ ಇದ್ದೀರಾ, ನೀವು ಕಣ್ಣಾರೆ ನೋಡಿದೀರಾ ಅನ್ಸುತ್ತೆ. ಪತ್ರಿಕಾ ಹೇಳಿಕೆಯಲ್ಲಿ, ಟಿವಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಗಮನಿಸ್ಕೊಂಡು ಬರ್ತಾ ಇದ್ದೀರಾ. ನೋಡಿ, ಒಂದು ಜಮ್ಮು ಕಾಶ್ಮೀರಲ್ಲಿ ಪಹಲ್ಗಾಮಲ್ಲಿ ಒಂದು ಭಾರತೀಯರ ಮೇಲೆ ಕ್ರೂರತ್ವ ದೌರ್ಜನ್ಯ ಎಸಗಿ ಬಹಳಷ್ಟು ಕೆಟ್ಟದಾಗಿ ನಡ್ಕೊಂಡಿದ್ದಾರೆ. ಮತ್ತೆ ಭಯೋತ್ಪಾದನೆನೇ ಮುಖ್ಯ ಅನ್ಕೊಂಡ್ಬಿಟ್ಟಿದ್ದಾರೆ. ಅವ್ರಿಗೇನಾದ್ರೂ ತಮ್ಮ ಆಶೀರ್ವಾದ, ತಮ್ಮ ಆಶೀರ್ವಚನ ಏನಾದ್ರು ಕೊಟ್ಟು ಒಂದು ಸರಿ ದಾರಿ ಮಾರ್ಗದಲ್ಲಿ ಬರೋ ತರ ಏನಾದ್ರು ಹೇಳಿ.
ಸಂಸಾರದಲ್ಲಿ ದುಃಖಕ್ಕೆ ಮುಖ್ಯ ಕಾರಣ ಒಂದು ಮೋಹ ಮತ್ತೆ ಇನ್ನೊಂದು ಅಜ್ಞಾನ. ಅಜ್ಞಾನತೆ ಮತ್ತು ಜನರ ಮನಸ್ಸಲ್ಲಿ ಯಾವ ರೀತಿ ಭಯ ಇದೆ ಅಲ್ವಾ, ನಾನು ಧರ್ಮಕ್ಕೋಸ್ಕರ ಸಾಯ್ಬೋದು ಅಥವಾ ಧರ್ಮಕ್ಕೋಸ್ಕರ ಯಾರಿಗಾದ್ರೂ ಸಾಯಿಸ್ಬೋದು ಅಂತ ಒಂದು ಮನ್ಸಲ್ಲಿ ನೆಗೆಟಿವ್ ಥಾಟ್ ಇದೆ ಅಲ್ಲ, ಅದು ಬಿಡ್ಬೇಕು. ಪ್ರತಿಯೊಬ್ಬರ ಮನ್ಸಲ್ಲಿ ಇದೇ ಇರ್ಬೇಕು. ಯಾವ ಧರ್ಮನೂ ಸಾಯಿಸಕ್ಕೋಸ್ಕರ ಅಥವಾ ಸಾಯೋಕ್ಕೋಸ್ಕರ ಹೇಳೋದೇ ಇಲ್ಲ. ಹಿಂದಿಯಲ್ಲಿ ಹೇಳ್ತಾರೆ, "मैं धर्म के लिए मरने मिटने को तैयार हूँ." ಆ ಯಾವ್ದು ಟ್ಯಾಗ್ ಲೈನ್ ಇದೆ ಅಲ್ವಾ, ಅದು ಆಕ್ಚುಲಿ ಡಿಲೀಟ್ ಮಾಡ್ಬೇಕು. ಪ್ರತಿಯೊಬ್ಬರ ಮನ್ಸಿಂದನೂ ಅದನ್ನ ಡಿಲೀಟ್ ಮಾಡ್ಬೇಕು. ಭಗವಾನ್ ಮಹಾವೀರ ಸ್ವಾಮಿ ಹೇಳೋದು "Live and let live, Jio और जीने दो." ನಾವು ಬದುಕ್ಬೇಕು, ಬೇರೆಯವ್ರಿಗೂ ಬದುಕಕ್ಕೆ ಬಿಡ್ಬೇಕು. ಈ ಮಂತ್ರದಿಂದ ನೀವು ಮುಂದುವರೆದ್ರೆ ಮುಂದುವರಿಬೋದು.
ನೋಡಿ, ನೀವು ಗಮನಿಸ್ಕೊಂಡ್ ಬರ್ತಾ ಇದೀರಾ, ನಿನ್ನೆ ಮೊನ್ನೆ ನಮ್ಮ ಭಾರತೀಯ ಸೈನಿಕರು ಈ ದೇಶಕ್ಕಾಗಿ ಐದು ಜನ ಯಂಗ್ಸ್ಟರ್ಸ್, ಯುವಕರು ಅಂತ ಏನ್ ಹೇಳ್ತೀವಿ, ಇನ್ನು 25 ವರ್ಷ, 26 ವರ್ಷ ಸೈನಿಕರು ಮರಣ ಹೊಂದಿರ್ತಾರೆ. ಅವರು ಪಾಕಿಸ್ತಾನ ಅವರು ಶೂಟ್ ಮಾಡಿ ಇದ್ ಮಾಡಿದ್ದಾರೆ. ಅವರು ಕುಟುಂಬಕ್ಕೆ ಏನಾದ್ರು ಒಂದು ಸಾಂತ್ವನ ಹೇಳಿ ಮೇಡಮ್. ನಮ್ಮ ಸೈನಿಕರಿಗೆ, ನಮ್ಮ ಭಾರತದ ಸೈನಿಕರಿಗೆ ಏನಾದ್ರು ಒಂದು ಹೇಳಿ ಮೇಡಮ್.
ಭಾರತದ ಆರ್ಮಿ, ನೇವಿ, ಏರ್ ಫೋರ್ಸ್, ಯಾರು ಸೈನಿಕರು ನಮ್ಮ ದೇಶ ಸುರಕ್ಷೆಗೋಸ್ಕರ ಏನು ಕಷ್ಟ ಪಡ್ತಿದ್ದಾರೆ ಮತ್ತೆ ಎಫರ್ಟ್ಸ್ ಹಾಕ್ತಿದ್ದಾರೆ. ಇಂಡಿಯನ್ ಗವರ್ಮೆಂಟ್ ಕೂಡ ಭಾರತ ಸುರಕ್ಷೆಗೋಸ್ಕರ ಏನೇನು ರಣನೀತಿ ಏನೇನು ಅಳವಡಿಸ್ತಿದ್ದಾರೆ, ಅದರಲ್ಲಿ ನಾನು ಎಲ್ಲಾ ಸೈನಿಕರಿಗೂ ಒಂದು ಆಶೀರ್ವಚನ ಹೇಳಕ್ ಇಷ್ಟಪಡ್ತೀನಿ. ಯಾಕೆಂತಂದ್ರೆ ಅವರ ಪರಿವಾರದಲ್ಲಿ, ಅವರ ಕುಟುಂಬದಲ್ಲಿ ಆ ಧೈರ್ಯ ಇರೋದ್ರಿಂದಾನೇ, ಆ ದೇಶಕ್ಕೋಸ್ಕರ ಏನ್ ಭಕ್ತಿ ಇದೆಯೋ ಅದಕ್ಕೋಸ್ಕರನೇ ಅವರು ಬಾರ್ಡರ್ಗೆ ಹೋಗಕ್ ಸಾಧ್ಯ. ಸೊ ಒಬ್ರಿಂದಾನೇ ಏನು ಸಾಧ್ಯ ಇರೋದಿಲ್ಲ. ಕುಟುಂಬದ ಸಹಯೋಗದಿಂದಾನೇ ಅವರು ಮುಂದುವರಿಬೋದು, ದೇಶ ರಕ್ಷಣೆಗೋಸ್ಕರ ಯುವ ಶಕ್ತಿ ಮುಂದುವರಿಬೋದು. ಹಂಗಾಗಿ ನಾನು ಅವರ ಕುಟುಂಬಕ್ಕೆ ಒಂದು ಸಾಂತ್ವನ ಹೇಳ್ತಾ, ನೀವು ಧೈರ್ಯ ಇಡ್ಬೇಕು. ಮತ್ತೆ ಇದು ಒಂದು ಪ್ರೌಡ್ ಮೂಮೆಂಟ್. ಯಾಕೆಂತಂದ್ರೆ ರಾಷ್ಟ್ರ ಧರ್ಮನೂ ಮುಖ್ಯ. ಆತ್ಮಧರ್ಮದ ಜೊತೆ ಜೊತೆ ರಾಷ್ಟ್ರ ಧರ್ಮ, ಗ್ರಾಮ ಧರ್ಮ, ನಗರ ಧರ್ಮನೂ ತುಂಬಾ ಮುಖ್ಯವಾದದ್ದು. ನಾವು ದೇಶ ಸುರಕ್ಷವಾಗಿದ್ರೇನೆ ಇಲ್ಲಿ ದೇಶದಲ್ಲಿರೋ ನಾಗರಿಕರು ಆರಾಮಾಗಿ ನಿದ್ದೆ ಮಾಡ್ತಿದ್ದಾರೆ. ಯಾಕೆಂತಂದ್ರೆ ಆ ಬಾರ್ಡರ್ ಅಲ್ಲಿ ಸೈನಿಕರು ಜಾಗೃತವಾಗಿ ಇದ್ದು ಅವರು ಅಲ್ಲಿ ಬಾರ್ಡರ್ ಅಲ್ಲಿ ಸೇವೆ ಕೊಡ್ತಿದ್ದಾರೆ. ಹಂಗಾಗಿ ಇಡೀ ದೇಶ ಶಾಂತಿಯಿಂದ ಇದ್ದಾರೆ. ಆ ದೇಶದಲ್ಲಿರೋ ಶಾಂತಿ ಆ ಸೈನಿಕರ ಎಫರ್ಟ್ಸ್ ಇಂದಾನೆ. ಹಂಗಾಗಿ ಸೈನಿಕರು ಯಾರ್ಯಾರು ಆ ವಾರ್ ಟೈಮ್ ಅಲ್ಲಿ ಅಥವಾ ಈ ಅಟ್ಯಾಕ್ ಟೈಮ್ ಅಲ್ಲಿ ಯಾರ್ಯಾರು ಅವರ ಜೀವ ಕಳ್ಕೊಂಡ್ರು, ಅವ್ರಿಗೋಸ್ಕರ ನಮ್ಮ ಮನಸ್ಸಲ್ಲಿ ಶ್ರದ್ಧಾಂಜಲಿ ಇದೆ. ಮತ್ತೆ ಅವರು ಕುಟುಂಬಕ್ಕೆ ಒಂದು ಸಾಂತ್ವನ ಇದೆ. ನೀವೆಲ್ಲರೂ ಧೈರ್ಯ ಇಡಬೇಕು ಮತ್ತು ದೇಶದ ಉನ್ನತಿಗೋಸ್ಕರ ಪ್ರೇಯರ್ ಮಾಡ್ಬೇಕು ಅಂತ ನಾನೊಂದು ಮಾತು ಹೇಳ್ತೀನಿ.
ನಿಮ್ಮ ಹೆಸರು ಕೇಳ್ಬೋದಾ?
ಜೈನ್ ಸಮನಿ ಡಾಕ್ಟರ್ ಸುಯಶ್ ನಿಧಿ.